ನಮಸ್ಕಾರ ಎಲ್ಲರೂ ನೋಡ್ತಿರೋದ್ರಲ್ಲಿ ತುಂಬಾ ಖುಷಿ ಅನ್ಸುತ್ತೆ. ನಾನು ಅವಾಗಲೇ ಅಲ್ಲೂ ಹೇಳ್ತಾ ಇದ್ದೆ ಆಡಿಯನ್ಸ್ ಮುಂದೆ, ನಂದು ಆಲ್ಮೋಸ್ಟ್ ಈ ನೈನ್ ಇಯರ್ಸ್ ಜರ್ನಿಯಲ್ಲಿ ಯಾವತ್ತಿಗೂ ತುಮಕೂರಿಗೆ ಬಂದು, ನಮ್ಮೂರೇ ಆಗಿದ್ರು ತುಮಕೂರಿಗೆ ಬಂದು ಒಂದು ಥಿಯೇಟರ್ ವಿಸಿಟ್ ಅಥವಾ ಇನ್ನೊಂದು ಮತ್ತೊಂದು ಮಾಡಿರಲಿಲ್ಲ. ಪ್ರಮೋಷನಲ್ ಆಕ್ಟಿವಿಟೀಸ್ ಆಗಿರಲಿ ಅಥವಾ ಸಿನಿಮಾ ಥಿಯೇಟರ್ ವಿಸಿಟ್ಗಳಾಗಿರಲಿ. ಸೊ ಅದು ಗತವೈಭವ ಮೂಲಕನೇ ಆಗ್ಬೇಕನ್ನೋದು ಇನ್ನೂ ಒಂದು ಸ್ಪೆಷಲ್ ಅನ್ಸುತ್ತೆ, because ಇಡೀ ತಂಡ ತುಮಕೂರಿನವರೇ ಆಗಿರೋದ್ರಿಂದ ತುಂಬಾನೇ ಖುಷಿ ಇದೆ. ಸುನಿ ಸರ್ ಹೇಳ್ದಂಗೆ ನಾವು ಥಿಯೇಟರ್ ವಿಸಿಟ್ಗೆ ಅಂತ ಬಂದಾಗ್ಲೂ ಅಲ್ಲೆಲ್ಲ ಚೆನ್ನೈ ರಾಜ, ಮಂಗಳ, ಆಧುನಿಕ ಅಂತ ನಮ್ಮ ಕ್ಯಾರೆಕ್ಟರ್ ಹೆಸರುಗಳಲ್ಲಿ ಕರೀತಾರಲ್ಲ, ಅದಕ್ ಅದಕ್ಕಿಂತ ಬೇರೆ ಖುಷಿ ಒಂದು ಆಕ್ಟರ್ಗೆ ಇನ್ನೊಂದಿಲ್ಲ. ಅಂಡ್ ನಮ್ಮ ತುಮಕೂರಲ್ಲಿ ಮೊದಲನೇ ದಿನದಿಂದ ಇಡೀ ಕರ್ನಾಟಕದಲ್ಲೇ ಅಲ್ಲಿ ಹೇಗಾಗ್ತಿದೆ, ಇಲ್ಲಿ ಹೇಗಾಗ್ತಿದೆ ಅಂತೆಲ್ಲ ವಿಚಾರಿಸ್ತಾ ಇದ್ವಿ, ಯಾ ಬೇರೆ ಬೇರೆ ಭಾಗಗಳಲ್ಲಿ ಕರ್ನಾಟಕದಲ್ಲಿ. ಬಟ್ ತುಮಕೂರ್ ಬಗ್ಗೆ ನಮಗೆ ನಿಜವಾಗ್ಲೂ ಚಿಂತೆನೇ ಇರಲಿಲ್ಲ, because Tumakuru ಜನ ಬಂದು ನಮ್ಮ ಸಿನಿಮಾನ ಅವರಾಗ ಅವರೇ ನೋಡ್ತಾ ಇದ್ರು. ನಾವಿಲ್ಲಿ ಏನು ಬಂದು ಪ್ರಮೋಷನ್ ಮಾಡಿಲ್ಲ ಅಂದ್ರೂ ಸಹ ಬಂದು ನೋಡೋ ಅಂಥದ್ದು. ಆ್ಯಂಡ್ ಫಸ್ಟ್ ದಿನದಿಂದ ಇವತ್ತು ಇಪ್ಪತ್ತೈದನೇ ದಿನದವರೆಗೂ ಹೋಗ್ತಾ ಇದ್ರು ಜನಗಳು ಬಂದು ನೋಡ್ತಾ ಇದ್ದಾರೆ. ಅದ್ರ ಅದಕ್ಕಿಂತ ಬೇರೆ ಖುಷಿ ಇಲ್ಲ. ನಮ್ಮ ಜನಗಳು, ನಾವು ಹುಟ್ಟು ಬೆಳೆದಿರುವಂಥ ಜಾಗದಲ್ಲಿ ಜನಗಳು ಬಂದು ನೋಡಿ ಪ್ರೋತ್ಸಾಹಿಸೋದಿದೆಯಲ್ಲ, ನಮ್ಮೂರು ನಮ್ಮೂರ್ನವರು ಅಂತ, ಸೊ ಅದಕ್ಕೆ ಖುಷಿ ಅನ್ಸುತ್ತೆ. ಸೊ ವೆರಿ ಹ್ಯಾಪಿ ಸಿನಿಮಾದ ಒಂದು.
ಹೆಚ್ಚು ಅವಕಾಶ.
ನಾನು ತುಮಕೂರು ಹುಡುಗ, ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಓದಿ, ನಮ್ಮ ಮನೆ ಇಲ್ಲೇ, ನಮ್ಮ ತಂದೆ ತಾಯಿ ಇದ್ದಾರೆ. ಆದರೆ ಸಿನಿಮಾ ಕೆಲಸದಿಂದ ಕಳೆದ ಎರಡು ಮೂರು ತಿಂಗಳಿಂದ ಹೆಚ್ಚು ಬೆಂಗಳೂರಿನಲ್ಲಿ ಇರೋ ಹಾಗಾಯಿತು. ಖುಷಿ ಇದೆ, ಗೆದ್ದು ಬಂದಿದ್ದೀವಿ ಇಲ್ಲಿಗೆ ಅನ್ನೋದು ಬಹಳ ಖುಷಿ ಇದೆ. ಗತವೈಭವ ಒಂದು ದೊಡ್ಡ ಕನಸು, ನಾಲ್ಕೈದು ವರ್ಷಗಳ ಪರಿಶ್ರಮ, ಮೂರು ವರ್ಷದ ಹಿಂದೆ ನಾವು ಚಿತ್ರೀಕರಣ ಪ್ರಾರಂಭ ಮಾಡಿದ್ದು, ನೂರು ದಿನಗಳಿಗಿಂತ ಹೆಚ್ಚು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ವಿ. ಒಂದು ಹತ್ತು ಸಿನಿಮಾ ಮಾಡಿರುವಂಥ ಒಬ್ಬ ದೊಡ್ಡ ನಿರ್ದೇಶಕರ ದೊಡ್ಡ ಕನಸು ಗತವೈಭವ. ಅದರಿಂದ ಸಾಕಷ್ಟು ಜನರ ಶ್ರಮ, ನೂರಾರು ಜನ ಕೆಲಸ ಮಾಡಿರುವಂಥ ಒಂದು ತುಂಬ ದೊಡ್ಡ ಪ್ರಾಜೆಕ್ಟ್ ಕನ್ನಡ ಚಿತ್ರರಂಗದಲ್ಲಿ. ಈ ಥರ ಒಂದು ಒಂದು ಪ್ರಯೋಗಾತ್ಮಕ, ಒಂದು ದೊಡ್ಡ ಪ್ರಯೋಗ ಅಂತಲೇ ಹೇಳ್ಬೋದು. ಈ ಪ್ರಯೋಗನ ಜನ ಯಾವ ಥರ ತಗೊಂತಾರೆ ಅನ್ನೋಂಥ ಒಂದು ಆತಂಕನೂ ಇತ್ತು ಮತ್ತು ನಮಗೆ ಕುತೂಹಲನೂ ಇತ್ತು. ಇದರಲ್ಲಿ ಮೆಜಾರಿಟಿ ತುಂಬ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ ಅನ್ನುವಂಥದ್ದು ನಮಗೆ ತುಂಬ ಖುಷಿ. ಅದಕ್ಕೆ ಕನ್ನಡಿ ಹಿಡಿಯೋ ಹಾಗೆ ಸಿನಿಮಾ ಇವತ್ತು ತುಮಕೂರು, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಅದೇ ರೀತಿ ಕುಂದಾಪುರ, ಮಂಗಳೂರು, ಹೀಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಇಪ್ಪತ್ತೈದು ದಿನಗಳು ಪೂರೈಸಿದೆ ಗತವೈಭವ. ಸೊ ಇದೊಂದು ದೊಡ್ಡ ಮೈಲಿಗಲ್ಲು. ಇವತ್ತು ನಿಮ್ಗೆ ಗೊತ್ತಿದೆ ಸಿನಿಮಾ ಬಿಸ್ನೆಸ್ ಹೇಗಿದೆ ಅಂದರೆ ಒಂದು ವಾರ ಇಲ್ಲ ಎರಡು ವಾರದಲ್ಲಿ ಮುಗಿದೋಗುತ್ತೆ. ಆದರೆ ಇಪ್ಪತ್ತೈದು ದಿನಗಳಲ್ಲೂ ಕೂಡ, ಇಪ್ಪತ್ತೈದನೇ ದಿನಕ್ಕೂ ಕೂಡ ಜನ ಬರ್ತಾ ಇದ್ದಾರೆ, ಸಿನಿಮಾ ನೋಡ್ತಾ ಇದ್ದಾರೆ, ಒಂದು ಹೌಸ್ಫುಲ್ ಶೋಗಳು ಪ್ರದರ್ಶನಗಳು ಆಗ್ತಾ ಇದೆ ಅಂತಂದ್ರೆ ಅದು ತುಂಬ ನಮಗೆ ನಾವು ಮಾಡಿರೋ ಕೆಲಸದ ಬಗ್ಗೆ ಅದನ್ನ ಈ ಥರ ಸ್ವೀಕಾರ ಮಾಡ್ತೀರಲ್ಲ ಅನ್ನೋದೇ ಒಂದು ಒಂದು ಖುಷಿ.
ಆ, ಇವಾಗ ನಾವು ಸಿನಿಮಾ ನಾನು ನಾನು ಒಳಗಡೆ ಕೂಡ, ಥಿಯೇಟರ್ ಒಳಗಡೆ ಕೂಡ ಅದೇ ಹೇಳ್ತಾ ಇದ್ದೆ, ನಾವು ಬೇರೆ ಬೇರೆ ಕಡೆ ಹೋಗ್ಬೋದು. ಈಗ ಸ್- ಇದೇ ಗತವೈಭವ ತೆಲುಗಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮತ್ತು ಅಲ್ಲಿ ಆ, ಒಂದ್ ದೊಡ್ಡ ಮಟ್ಟದ ಕನಸು ಇಟ್ಕೊಂಡು ಹೋಗ್ತಾ ಇದೀವಿ. ತೆಲುಗು ಕೂಡ ಬಿಡುಗಡೆ ಮಾಡ್ತಾ ಇದೀವಿ.
ಯಾವಾಗ?
ಇನ್ನೊಂದು ಎರಡು ವಾರ, ಇನ್ನೊಂದು ವಾರ ಇಲ್ಲ ಹತ್ತು ದಿನದಲ್ಲಿ ಬಿಡುಗಡೆ. ಆ, ಎಲ್ಲ ನಾವು ಅನೌನ್ಸ್ಮೆಂಟ್ ಕೂಡ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಸೊ ಆ ತಯಾರಿ ಎಲ್ಲ ನಡೀತಿದ್ರು ಕೂಡ ನಮ್ಗೆಲ್ಲೋ ಒಂದ್ ಕಡೆ ನಮ್ಮೂರಲ್ಲಿ ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ನಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ನಮ್ಮನ್ನ ಗುರುತಿಡಿತಿದ್ದಾರೆ ಆ, ಅನ್ನೋದೇ ನಮ್ಗೆ ಎಲ್ಲದಕ್ಕಿಂತ ಹೆಚ್ಚು ಖುಷಿ. ನಾವು ಆ, ನಾವು ಬೇರೆ ಹೈದರಾಬಾದ್ ಹೋಗ್ಬೋದು, ಇಲ್ಲ ಆಂಧ್ರಾಗ ಹೋಗ್ಬೋದು, ತೆಲಂಗಾಣಗೆ ಹೋಗ್ಬೋದು, ಅಥವಾ ನಮ್ಮ ರಾಜ್ಯದಲ್ಲೇ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಾವು ಪ್ರಚಾರ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ಬೋದು. ಆದ್ರೆ ನಮ್ಮೂರಿನಲ್ಲಿ, ನಮ್ಮ ನಾವು ಹುಟ್ಟಿ ಬೆಳೆದಿರುವಂಥ ಊರುಗಳಲ್ಲಿ ಆ, ನಮ್ಮನ್ನ ಯಾವ ಥರ ಸ್ವೀಕಾರ ಮಾಡ್ತಾರೆ ಅನ್ನೋದು ನಮ್ಗೆ ತುಂಬಾ ಮ್ಯಾಟರ್ ಆಗುತ್ತೆ. ಆ, ಹಂಗಾಗಿ ತುಂಬಾ ಖುಷಿ ಇದೆ ಇವತ್ತು ಆ, ನಮ್ಮ ಗತವೈಭವ ಸಿನಿಮಾ ಇಲ್ಲಿ ಇಪ್ಪತ್ತೈದು ದಿನ ಪೂರೈಸಿರುವಂಥದ್ದು. ಆ್ಯಂಡ್ ಒಬ್ಬ ಸ್ಟಾರ್ ನಟರ ಸಿನಿಮಾಗೆ ಯಾವ ರೀತಿ ಓಪನಿಂಗ್ ತಗೊಳುತ್ತೋ ತುಮಕೂರಿನಲ್ಲಿ, ಒಬ್ಬ ಸ್ಟಾರ್ ನಟರ ಸಿನಿಮಾನ ಜನ ಯಾವ ರೀತಿ ಆ, ಎರಡು ವಾರ ಮೂರು ವಾರ ನೋಡ್ತಾರೋ, ಅದೇ ರೀತಿ ನಾನೊಬ್ಬ ಹೊಸಬ ಆಗಿದ್ರು ಕೂಡ ಆ, ನಮ್ಮ ಸಿನಿಮಾನ ಆ ಥರ ತಗೊಂಡಿದ್ದಾರೆ. ಅದೇ ರೀತಿ ಓಪನಿಂಗ್ ಬಂತು ಗತವೈಭವದಲ್ಲಿ. ಒಂದು ಸ್ಟಾರ್ ಸಿನಿಮಾ ರೀತಿ ಓಪನಿಂಗ್ ಸಿಕ್ತು. ಅದೇ ರೀತಿ ಇಪ್ಪತ್ತೈದು ದಿನಗಳಾದ್ರೂ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಆ, ಇಲ್ಲಿ ಆಶಿಕಾ ಅವ್ರ ಬಗ್ಗೆ ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಆಶಿಕಾ ಅವ್ರಿಗೆ ಇಡೀ ರಾಜ್ಯದಲ್ಲಿ, ಸೌತ್ ಇಂಡಿಯಾದಲ್ಲಿ ಎಲ್ಲೋದ್ರೂ ಕೂಡ ತುಂಬಾ ಅವ್ರನ್ನ ಪ್ರೀತಿಸುವಂಥವ್ರು, ಅಭಿಮಾನ ಅಭಿಮಾನದಿಂದ ಕಾಣುವಂಥ ಜನ ಇದ್ದಾರೆ. ಆದ್ರೆ ಅವ್ರನ್ನ ಅತಿ ಹೆಚ್ಚು ಪ್ರೀತಿಸೋದು ತುಮಕೂರು ಜನ ಅಂತ. ಯಾಕಂದ್ರೆ ಅವ್ರು ತುಮಕೂರಲ್ಲಿ, ಅವ್ರ ಊರು ತುಮಕೂರು, ತುಮಕೂರಿನಲ್ಲಿ ಹುಟ್ಟು ಬೆಳೆದಿರುವಂಥವ್ರು. ಆ, ಆ,